ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಪೂರ್ತಿ ಲಂಬಾಣಿ ಸಮಾಜದವರು ನಾವು, ಲಂಬಾಣಿ ಜನಾಂಗದವರು. ಮೂಲತಃ ನಮ್ದೇನಿದೆ ಉದ್ದೇಶ, ನಮ್ಮ ಕುಲ್ಕಸಬು ಕೂಲಿ ಮಾಡ್ಕೊಳ್ತಿರ್ತಕ್ಕಂಥದ್ದು, ನಾವು ವಲಸೆ ಹೋಗ್ತಕ್ಕಂಥದ್ದು ಹಿಂದಿನ ನಡ್ಕೊಂಡ್ ಬಂದಿದೆ. ಅದು ಇವಾಗಲೂ ಕೂಡ ಮುಂದುವರಿತಾ ಇದೆ. ಹಾಗಾಗಿ ನಾನು ಸರ್ಕಾರಕ್ಕೆ ಮತ್ತು ಈ ಆಯೋಗ ರಚನೆ ಆಮೇಲೆ ಈಗೇನು ಇದಕ್ಕೆ ಬರ್ತಾರೆ, ಸಮೀಕ್ಷೆಗೆ ಬರ್ತಾರೆ, ಅವರೆಲ್ಲ ಅಚ್ಚುಕಟ್ಟಾಗಿ ಏನಿದೆಯೋ ವಾಸ್ತವವಾಗಿ ಅದನ್ನ ಬರ್ಕೊಂಡು ಸರ್ಕಾರಕ್ಕೆ ವರದಿಯನ್ನು ತಲುಪಿಸ್ಬೇಕಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಮಾತೆ.
ಜಾತಿ ಗಣತಿ ಸಮೀಕ್ಷೆ ವೇಳೆ ಲಂಬಾಣಿ ಎಂದು ಬರೆಸುವಂತೆ ಸೇವಾಲಾಲ್ ಸಮಾಜದ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ನಾಯಕ್ ತಿಳಿಸಿದ್ದಾರೆ. ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸೇವಾಲಾಲ್ ಸಮಾಜದ ಮುಖಂಡ ಧರ್ಮನಾಯಕ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸೇವಾಲಾಲ್ ಸಮಾಜದ ಪದಾಧಿಕಾರಿಗಳಾದ ಕುಮಾರ್ ನಾಯ್ಕ್, ಕೃಷ್ಣ ನಾಯ್ಕ್, ಮುರಳಿ, ಬಿ ವೀರಭದ್ರ ನಾಯ್ಕ, ರಾಜು, ಶ್ರೀನಿವಾಸ್ ನಾಯ್ಕ, ಶ್ರೀಕಾಂತ್ ರಾಥೋಡ್ ನಾಯ್ಕ್ ಮತ್ತಿತರರು ಹಾಜರಿದ್ದರು.
ವಾಟ್ಸಪ್ಪಿಗೆ ಅವ್ರದ್ದು ಆಧಾರ್ ಕಾರ್ಡ್ ಅವ್ರು ಹಾಕೊಂಡು ಬಂದು ದಯವಿಟ್ಟು ಇದನ್ನು ಮಾಡಬೇಕು ಅಂತಂದೇಳಿ ನೀವು ಒಂದು ಸ್ವಲ್ಪ ಪ್ರಚಾರ ಮಾಡ್ಕೊಳ್ಬೇಕಂತ ನಿಮ್ಮಲ್ಲಿ ಕಳಕಳಿಯ ಮನವಿ.
ನೀವಿಲ್ಲ ನಿಮ್ಮ ನಿಮ್ಮ ತಾಂಡಗಳಲ್ಲಿದ್ದು ಏನು ಮೇಷ್ಟ್ರುಗಳು ಬರ್ತಾರಲ್ಲ ಜನಗಣತಿಗೆ, ನಿಮ್ಮ ಅಣ್ಣ ತಮ್ಮಂದರು ಬೇರೆ ಕಡೆ ವಲಸೆ ಹೋಗಿರ್ತಾರೆ, ನಿಮ್ಮ ಅಣ್ಣ ತಮ್ಮಗಳು, ಚಿಕ್ಕಪ್ಪ ದೊಡ್ಡಪ್ಪರು ಬೇರೆ ಕಡೆ ಹೋಗಿರ್ತಾರೆ, ಇಲ್ಲ ನೌಕರಿಯಲ್ಲಿ ಬೇರೆ ಕಡೆ ಇರ್ತಾರೆ. ಅಂಥವ್ರು ಆಧಾರ್ ಕಾರ್ಡನ್ನು ತಗೊಂಡು, ನಿಮ್ಮ BPL ಕಾರ್ಡನ್ನ ತಗೊಂಡು, ರೇಷನ್ ಕಾರ್ಡ್ ಆಧಾರದ ಮೇಲೆ ನೀವೆಷ್ಟು ಜನ ಜನಸಂಖ್ಯೆ ಇದೆಯೋ ರೇಷನ್ ಕಾರ್ಡಲ್ಲಿ ಅಷ್ಟು ಜನಸಂಖ್ಯೆಯ ಯಾರು ಊರು ಬಿಟ್ಟು ಹೊರಗಡೆ ಹೋಗಿರ್ತಾರೋ ಅಂಥವ್ರನ್ನ ನೀವು ಆಧಾರ್ ಕಾರ್ಡ್ನ ವಾಟ್ಸಪ್, ಈಗ ಮಾಧ್ಯಮ ಭಾಳ ಇಂಪ್ರೂವ್ ಆಗಿದೆ, ನಮ್ಮ ವಾಟ್ಸಪ್ಪಲ್ಲಿ ತರ್ಸ್ಕೊಂಡು ಅಂಥವ್ರನ್ನ ಇಂಥ ಕಾಲಮ್ ಒಳಗೆ ಆಧಾರ್ ಕಾರ್ಡ್ ಎಂಟ್ರಿ ಅಂತೇಳಿ ಬರುತ್ತೆ, ಅದರಲ್ಲಿ ರೇಷನ್ ಕಾರ್ಡ್ ಎಂಟ್ರಿ ಬರುತ್ತೆ. Column wise column number 39, 30, 39, 40, 41, 42 column ಬರ್ತವೆ. ಆ ಕಾಲಮ್ ಒಳಗೆ
ನಿಮ್ದು ಯಾವ ಕಾಲಂ ಬಂತು?
9 10ರಲ್ಲಿದೆ.
ಅದನ್ನ ಹೇಳು.
ಹಿಂಗೆ ಕಾಲಮ್ ಬರ್ತವೆ. ಆ ಕಾಲಮ್ ಒಳಗೆ ನೀವು ಮುಂದೆ ನಿಂತು ನಿಮ್ಮ ಸ್ಪಷ್ಟವಾಗಿ ಜಾತಿ ಅಂತೇಳಿ ಬಂದಾಗ ಲಂಬಾಣಿ ಬರ್ಸ್ರಿ, ಉಪಜಾತಿ ಅಂತೇಳಿ ಬಂದಾಗ ಬಂಜಾರ ಬರ್ಸ್ರಿ. ಆಮೇಲೆ
ನಿಮಗೆ ಸ್ವಾಗತ ಕೊಡ್ತೀವಿ. ಅದೇ ಜಾತಿ ಗಣತಿಯನ್ನ ಹಿಂದೆ ಏನೋ ನಮಗೆ ಗೊತ್ತಿಲ್ಲದೆ ಇರೋ ವಿಚಾರ, ಅದು ಕೂಡ ಅವರ ಬಾಯಲ್ಲಿ ಓದಿರ್ತಕ್ಕಂಥದ್ದು. ಏನು ಸರ್ವೆ ಮಾಡಕ್ಕೆ ಬಂದಾಗ ಏನು ಲಂಬಾಣಿ ಬಂಜಾರ ಅಂತ ಹೇಳಿದ್ರು ಕೂಡ ಕೆಲವೊಬ್ರು ಟೀಚರ್ಸ್ಗಳಾಗಿರ್ಬೋದು ಅಥವಾ ಸರ್ವೆ ಅಧಿಕಾರಿಗಳು ಬೇರೆ ಜಾತಿಗಳನ್ನ ನೋಂದಾಯಿಸಿದ್ದಾರೆ. ಸೊ ಅದ್ರ ಬಗ್ಗೆ ತಮ್ಮ ಒಂದು ಮನೆ ತಮ್ಮ ಪತ್ರಕರ್ತರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಹಾಗೂ ನಮ್ಮ ಜನ ಊರಲ್ಲಿ ಗ್ರಾಮಸ್ಥರಲ್ಲಿ ಏನಾಗಿದೆ ಅಂದರೆ, ಜಮೀನ ಇಲ್ಲದೆ ಇರ್ತಕ್ಕಂಥವ್ರು ಗ್ರಾಮ ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಅಂದರೆ ಬೆಂಗಳೂರಾಗಿರ್ಬೋದು, ಎಲ್ಲ ಕಡೆ ಮಂಗಳೂರಾಗಿರ್ಬೋದು, ಕೂಲಿ ಕೆಲಸ ಹೋಗಿರ್ತಾರೆ. ಆ ಮನೆ ಬಾಗಿಲನ್ನು ಹಾಕಿರ್ತಾರೆ. ಸೊ ಆ ಮನೆ ಬಾಗಿಲನ್ನ ಜನಗಣತಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಬಿಟ್ಟು ಹೋಗಿರ್ತಾರೆ. ಅದನ್ನ ಕೂಲಂಕುಷವಾಗಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಎಷ್ಟು ಜನ ಇದ್ದಾರೆ ಅನ್ನೋದನ್ನ ಸರಿಯಾಗಿ ಸಮೀಕ್ಷೆ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಪತ್ರಕರ್ತರಲ್ಲಿ.